ಅಡ್ಡಿಲ್ಲ.
ನಮ್ಗೆ ನಮ್ಗೇನದಲ್ಲ ದೊಡ್ಡದು ಬೇಕಂತ
ಹಾಂ, ಬೇಕಂತ. ಓಕೆ.
ಏನಂತೀರಿ? ಏನ್ ನಿಮ್ಗೇನ ಇದನ್ನ ಕೊಟ್ಟು ಕವಡಿ ಹಾಕ ಹೇಳಂತ ಹೇಳಿ ಮನಿ ಬರ್ತಾರೋ ಇಲ್ಲ ಈಗ ಬಂದ್ ನೋಡ್ ಟೈಮ್ ನಿಮ್ಮ ಮನಿ ಬರಾಕ.
ಹಂಗಾಗಿಲ್ಲ ಈಗ. ಮಹಾಕಾಳಿ ಮಹಾಕಾಳಿ ಅದು.
ನಿಗಮ್.
ಹಲೋ ಸ್ನೇಹಿತರೆ, ಹೊಸ ಲಾಗು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಮೊದಲ ದಿನ ಅಥವಾ ಹೊಸ ವರ್ಷದ ಮೊದಲನೇ ದಿನದಂದು ಒಂದು ಒಳ್ಳೆಯ ಕೆಲಸಕ್ಕಾಗಿ ನಾನು ಹೊರಗಡೆ ಹೋಗಿದ್ದೆ. ಶುಭ ಕೆಲಸ, ಶುಭ ಕಾರ್ಯಕ್ಕಾಗಿ ಆ ಒಂದು ಲಾಗ್ನ ಶೇರ್ ಮಾಡಕತ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಸ್ನೇಹಿತರು ಇನ್ನೂ ಕೂಡ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ವಿಡಿಯೋ ಕೆಳಗೆ ಸಬ್ಸ್ಕ್ರೈಬ್ ಅಂತ ರೆಡ್ ಕಲರಲ್ಲಿ ನಿಮ್ಗೆ ಬರುತ್ತೆ ಬಟನು, ಅದನ್ನು ಪ್ರೆಸ್ ಮಾಡಿರಿ. ನಂತರದಲ್ಲಿ ಒಂದು ಗಂಟೆ ಚಿತ್ರ ಬರ್ತೈತಿ, ಅದನ್ನು ಕೂಡ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಡ್ರಿ. ಯಾಕಪ್ಪ ಅಂದ್ರೆ ನಾ ಹಾಕುವಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬಂದು ತಲುಪ್ತಾವೆ ಸ್ನೇಹಿತರೆ. ನೀವು ತಕ್ಷಣ ನೋಡಿ ಎಂಜಾಯ್ ಮಾಡಬಹುದು.
ಹ್ಞೂ ನಡಿ, ನಾ ಬರ್ತೇನೆ.
ನಡಿ.
ಹಲೋ ಸ್ನೇಹಿತರೆ, welcome back to the channel. ಸ್ನೇಹಿತರೆಲ್ಲರೂ ಹೆಂಗದಿರಿ? ನಾವಂತೂ ಆರಾಮಾಗಿದ್ದೀವಿ ನೋಡ್ರಿ. ತಾವೆಲ್ಲರೂ ಆರಾಮದಿರ ಅಂತ ಅನ್ಕೋತೀನಿ ಸ್ನೇಹಿತರೆ. ಹಾಗೆ ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರಿಗೂ ಹೊಸ ವರ್ಷದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. Wish you happy new year. ಎಲ್ಲರಿಗೂ ಭಗವಂತ ಒಳ್ಳೆಯ ಆರೋಗ್ಯ, ಆಯಸ್ಸು, ಅಭಿವೃದ್ಧಿ ಎಲ್ಲವನ್ನು ಕೊಡಲಿ ಅಂತ ಭಗವಂತನಲ್ಲಿ ಕೇಳ್ಕೊಳ್ತೀನಿ. ನೋಡ್ರಿ, ನಾನು ಕೂಡ ರೆಡಿಯಾಗಿದ್ದೀನಿ. ಬೆಳಗ್ಗೆನ ಒಂದು ಇಂಪಾರ್ಟೆಂಟ್ ಕೆಲಸದ ಮೇಲೆ ಹೋಗ್ತಾ ಇದ್ದೀನಿ. ನೋಡೋಣ ಸ್ನೇಹಿತರೆ, ಏನೆಲ್ಲ ಆಗ್ತೈತಿ ಏನಿಲ್ಲ ಅಂಥೇಳಿ, ಮತ್ತು ಏನು ಅನ್ನೋದನ್ನು ನಿಮ್ಗೆ ಬಂದಿಂದ ನಾನು ತಿಳಿಸ್ತೀನಿ, ಅಥವಾ ಮುಂದೆ ಹೋಗ್ತಾ ತಿಳಿಸ್ತೀನಿ ಯಾವ ಕೆಲಸದ ಮೇಲೆ ಹೊಂಟೇನಂತ ಹೇಳಿಬಿಟ್ಟು. ಮೊದಲಿಗೆ ಹೋಗಿ ಬರೋಣ, ಲೇಟ್ ಆಗೈತಿ.
ಸ್ನೇಹಿತರೆ, ವರ್ಷದ ಮೊದಲನೆಯ ದಿನ ಇವತ್ತು ಜನವರಿ ಫಸ್ಟು. ಸೊ ನಾ ಹೇಳ್ದಾಗೆ ನಾ ಒಂದು ಕಡೆ ಹೋಗ್ತಾ ಇದ್ದೀನಿ, ಒಂದು ಒಳ್ಳೆಯ ಕೆಲಸ, ಶುಭ ಕೆಲಸ ಅಂಥೇಳಿ. ಸರಿ, ರೆಡಿ ಆಗಿದ್ದೀನಿ. ತಂಗಿ ಕೂಡ ಹೋಗಿದ್ದಾಳೆ ಕೆಳಗೆ, ಚಿಕ್ಕಮ್ಮ ಕೂಡ ಹೋಗಿದ್ದಾರೆ. ಅಂದರೆ ಎಲ್ಲರೂ ಸೇರಿ ಹೋಗ್ತಾ ಇದ್ದೀವಿ ನಾವು. ಅದಕ್ಕಿಂತ ಮುಂಚೆ ನಾನೇನಪ್ಪ ಅಂದ್ರೆ ಮನೆ ಕೆಲಸ ಎಲ್ಲಿವರೆಗೆ ಬಂದೈತಿ ಅದನ್ನು ನಾನು ಇವತ್ತು ನಿಮ್ಗಳ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಯಾಕಂದ್ರೆ ಪ್ರತಿಯೊಂದನ್ನು ನಿಮ್ಗೆ ನಾನು ಶೇರ್ ಮಾಡ್ತೀನಿ ಅಂತ ನಿಮ್ಗೆ ಹೇಳಿದ್ದೀನಿ. ಲಾಸ್ಟ್ ನೀವು ನೋಡಿದ ಹಾಗೆ ಪ್ಲಂಬಿಂಗ್ ಕೆಲಸ ಎಲ್ಲ ಮುಗಿದಿತ್ತು. ನಂತರದಲ್ಲಿ ಏನೆಲ್ಲ ಕೆಲಸ ಆಗೈತಿ ಅದನ್ನು ನೋಡಿ ಬರೋಣ ಬರ್ರಿ. ನೋಡ್ತಾ ಇದ್ರಲ್ಲ ಸ್ನೇಹಿತರೆ, ಇಲ್ಲಿ ಏನು ಮಾಡತ್ತಾರಪ್ಪ ಅಂತಂದ್ರೆ ವಾಲ್ಕೇರನ್ನು ಕಲಿಸ್ತಾ ಇದ್ದಾರೆ. ವಾಲ್ಕೇರ್ ಪುಟ್ಟಿ ಅಂತ ಹೇಳಿ ಕರೀತಾರೆ ಇದಕ್ಕೆ. ಅದನ್ನು ಕಲಿಸ್ತಾ ಇದ್ದಾರೆ ನೋಡ್ರಿ ಪೇಂಟರ್ ಇವರು. ಸೊ ಮೊದಲಿಗೆ ಅಂದ್ರೆ ಪೇಂಟ್ಗಿಂತ ಮುಂಚೆ ಅಂದ್ರೆ ಎಲ್ಲ ಗೋಡೆಗೆಲ್ಲ ವಾಲ್ಕೇರನ್ನು ಮಾಡಬೇಕಂತ, ಅದಕ್ಕೋಸ್ಕರ ಈ ವಾಲ್ಕೇರ್ ಪುಟ್ಟಿನ ಕಲಿಸ್ತಾ ಇದ್ದಾರೆ ನೋಡ್ರಿ. ಅಂದ್ರೆ ನಮ್ದು ಅದ್ರಾಗ ಮೇನ್ ಅಂದ್ರೆ ಏನಂದ್ರೆ ನಂದು ಮನೆ ಕನ್ಸ್ಟ್ರಕ್ಷನ್ ಏನೈತಲ್ಲ ಕರೆಕ್ಟಾಗಿ ಫಿನಿಶಿಂಗ್ ಆಗೇನೇ ಇಲ್ಲ. ನಮ್ಮ ಮನೆಯೊಳಗೆ ನಮ್ಮ ಅತ್ತೆಯವ್ರ ಮಗನಿಗೆ ಕೊಟ್ಟಿದ್ವಿ ನಾವು, ವರ್ಕ್ ಅಷ್ಟು ನೀಟಾಗಿಲ್ಲ ಅಂಥೇಳಿ, ಪ್ಲಾಸ್ಟರ್ ಎಲ್ಲ ಅಷ್ಟೊಂದು ನೀಟಾಗಿಲ್ಲ. ಸೊ ಡೈರೆಕ್ಟಾಗಿ ಪೇಂಟ್ ಹಾಕೋಕೆ ಬರೋಂಗಿಲ್ಲ. ಅಂದ್ರೆ ಗೋಡೆ ಎಲ್ಲ ನೈಸಾಗಿ ಇಲ್ಲ. ಹೀಗಾಗಿ ವಾಲ್ಕೇರ್ ಮಾಡಿಸ್ಲೇಬೇಕು ಅಕ್ಕ ಅಂತ ಹೇಳಿದ್ರು ನಂಗೆ ಪೇಂಟರ್, ನಮ್ಮನೆ ಹತ್ತಿರ ಹುಡುಗನೇ. ಸೊ ತಂಗಿ ಮನೆದೂ ಅವನೇ ಮಾಡಿದ್ದು, ತಾಯಿಯವ್ರ ಮನೆದೂ ಅವನೇ ಮಾಡಿದ್ದು ಪೇಂಟು. ಹೀಗಾಗಿ ನನ್ನ ಮನೆಗೂ ಅವನಿಗೇನ ಈ ಒಂದು ಫಸ್ಟ್ ಏನೈತಿ ವಾಲ್ಕೇರ್ ಪುಟ್ಟಿ ಹೊಡಿಲಿಕ್ಕೆ ಹಚ್ಚಲಿಕ್ಕೆ ಕೊಟ್ಟಿದ್ದೈತಿ. ಪೇಂಟ್ ಎಲ್ಲನೂ ಮಾತಾಡಿದ್ದೈತಿ ರೇಟು, ಬಟ್ ಪೇಂಟದ್ದು ಡೌಟ್ ಐತಿ ಸ್ನೇಹಿತರೆ ಇನ್ನೂ ಕೂಡ, because of budget problem. ನಾನು ಕೂಡ ಸ ನಾಲ್ಕಾರು ಕಡೆ ಎಲ್ಲ ಲೋನಿಗೆಲ್ಲ ಟ್ರೈ ಮಾಡ್ಲಿಕ್ಕತ್ತೀನಿ. ಏನು ನಮ್ಮ ಮಹಿಳಾ ಸಂಘಗಳು, ಸ್ತ್ರೀ ಶಕ್ತಿ ಗುಂಪುಗಳೇನಿರ್ತಾವಲ್ಲ ಅಲ್ಲೇನ ನಾನು ತೊಗೊಳ್ಬೇಕಾಗ್ತೈತಿ. ಯಾಕಂದರೆ ನಾ ಈ ಒಂದು ಸೈಟಿಗೆ ಬ್ಯಾಂಕ್ ಲೋನ್ ಅಂತೂ ಸಿಗಂಗಿಲ್ಲ ಸ್ನೇಹಿತರೆ. ಅದಕ್ಕೋಸ್ಕರ ನಾನು ಅಲ್ಲೇ ಸಂಘಗಳಲ್ಲೇನ ಟ್ರೈ ಮಾಡ್ತಾಯಿದ್ದೀನಿ. ಬಟ್ ನನಗಿನ್ನೂ ಅಷ್ಟೊಂದಿನ ಲೋನಿಂದ ಯಾವುದು ಇನ್ನು ಫೆಸಿಲಿಟಿ ಆಗಿಲ್ಲ ಅಂತ ಹೇಳ್ಬೋದು. ಆದರೂ ಕೂಡ ದುಡ್ಡಿಗೋಸ್ಕರ ಗುದ್ದಾಡಕತ್ತೀನಿ ಅಂತಲೇ ಹೇಳ್ತೀನಿ. ಯಾಕಪ್ಪ ಅಂತಂದ್ರೆ ಎಲ್ಲನೂ ಅಂದ್ರೆ ಅಟ್ಲೀಸ್ಟ್ ಒಳಗಡೆದೇನೈತಿ, ಇಂಟೀರಿಯರ್ ಏನೈತಿ, ಮನೆಗೆ ಒಂದು ಏನು ಮೇನ್ ಬೇಕು ಅದನ್ನೆಲ್ಲ ಮುಗಿಸ್ಕೊಂಡನ ನಾನು ಮನೆ ಒಳಗೆ ಹೋಗಬೇಕು. ಒಂದು ಸರಿ ನಾವು ಹೋಗ್ಬಿಟ್ವಿ ಅಂದ್ರೆ ಮತ್ತೆ ಮಾಡ್ಕೊಳಕ್ಕೆ ಆಗಂಗಿಲ್ಲ. ಆ ನಂತರ ಮಾಡಿಕೊಂಡ್ರು ಅಷ್ಟೊಂದು ಫಿನಿಶಿಂಗ್ ಕರೆಕ್ಟಾಗಿ ಬರೋಂಗಿಲ್ಲ ಅಂಥೇಳಿ ನನ್ನ ಅಭಿಪ್ರಾಯ ಸ್ನೇಹಿತರೆ. ಅದಕ್ಕೋಸ್ಕರ ಮೊದಲಿಗೆನ ಎಲ್ಲ ಮುಗಿಸ್ಕೊಂಡು ನಾನು ಹೋಗಬೇಕು. ಬೇಕಾದ್ರೆ ಹೊರಗಡೆದು ಬಿಟ್ಟರು ಚಿಂತಿಲ್ಲ, ಒಳಗಡೆದೆಲ್ಲ ಕಂಪ್ಲೀಟಾಗಿ ಮುಗಿಸ್ಕೊಂಡು ಹೋಗ್ಬೇಕನ್ನೋದು ನನ್ನ ಒಂದು ಅಭಿಪ್ರಾಯ ಮತ್ತು ಆಸೆ ಕೂಡ. ಮತ್ತು ಒಳಗೆ ಹೋದ್ವಿ ಅಂದ್ರೆ ಕಿತ್ತಾಡೋದು ಅದು ಇದು, ಮತ್ತೆಲ್ಲ ಡಸ್ಟು ಮತ್ತು ಹೊಲಸು ಇದೆಲ್ಲ ಆಗ್ಬಿಡ್ತೈತಿ. ಖರ್ಚು ಕೂಡ ಡಬಲ್ ಆಗ್ತೈತಿ ಸ್ನೇಹಿತರೆ. ಈಗ ನಾವು ಒಂದೇ ಸರಿ ಮಾಡಿಸೋದಕ್ಕೂ ಪದೇ ಪದೇ ಸ್ವಲ್ಪ ಸ್ವಲ್ಪ ಮಾಡಿಸೋದಕ್ಕೂ ಖರ್ಚು ಕೂಡ ಡಬಲ್ ಆಗ್ತೈತಿ. ಅದಕ್ಕೋಸ್ಕರ ನಾವು ಒಂಚೂರು ಲೇಟ್ ಆದರೂ ಚಿಂತಿಲ್ಲ, ಮತ್ತು ಇನ್ನೂ ಒಂಚೂರು ನಾನು ದುಡ್ಡಿಗೋಸ್ಕರ ಎಲ್ಲ ಕಡೆ ವ್ಯವಸ್ಥೆ ಮಾಡಿದರೂ ಚಿಂತಿಲ್ಲ, ಇನ್ನೊಂಚೂರು ಸಾಲ ಮಾಡಿಕೊಂಡ್ರು ಚಿಂತಿಲ್ಲ, ಎಲ್ಲ ಮುಗಿಸ್ಕೊಂಡು ಹೋಗ್ಬೇಕಂತ ಡಿಸೈಡ್ ಮಾಡಿಬಿಟ್ಟೀನಿ. ಅದಕ್ಕೋಸ್ಕರ ಪೇಂಟಿಂದ ಇನ್ನೂ ಏನೂ ಮಾತಾಡಿಲ್ಲ, ನೋಡೋಣ. ಈಗ ಜಸ್ಟ್ ಅಂತೂ ಇದಂತೂ ಕಂಪಲ್ಸರಿಯಾಗಿ ಇದನ್ನು ವಾಲ್ಕೇರ್ ಪುಟ್ಟಿ ಮಾಡಲೇಬೇಕಂದ್ರು. ಅಂದ್ರೆ ನೈಸ್ ಆಗ್ತಾವಂತ ಗೋಡೆ ಎಲ್ಲ ಚೆನ್ನಾಗಿ, ಮತ್ತು ಒಂಥರ ಕ್ಯೂರಿಂಗ್ ಇನ್ನೂ ಚಲೋ ಆಗ್ತೈತಿ, ನೈಸಾಗಿ ಫಿನಿಶಿಂಗ್ ಎಲ್ಲ ಗೋಡೆ ನೀಟ್ ಕಾಣ್ತಾವು, ಮತ್ತು ಪೇಟು ಪೇಂಟನ್ನು ಕೂಡ ನೀಟಾಗಿ ಕೂಡ್ತೈತಿ, ಮತ್ತು ಬಾಳಿಕೆ ಬರ್ತೈತಿ ಪೇಂಟ್ ಜಾಸ್ತಿ ದಿವಸ ಎಲ್ಲ ಬ್ರೈಟ್ನೆಸ್ ಎಲ್ಲ ಚೆನ್ನಾಗಿ ಕೂಡ್ತೈತಿ. ಅದಕ್ಕೋಸ್ಕರ ವಾಲ್ಕೇರ್ ಮಾಡಿಸ್ಬೇಕು ಅಂತಂದರು. ಅದಕ್ಕೋಸ್ಕರ ನಾ ಈಗ ವಾಲ್ಕೇರನ್ನು ಮಾಡಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು, ಮಾಡ್ತಾ ಇದ್ದಾರೆ. ನಾ ಹೇಳ್ದಾಗೆ ಗೋಡೆ ಎಲ್ಲ ಪ್ಲಾಸ್ಟರ್ ಬರೋಬ್ಬರಿ ಆಗಿಲ್ಲ, ಅದಕ್ಕೋಸ್ಕರ ಅದನ್ನು ನೀಟಾಗಿ ಅವರು ಪ್ಲಾಸ್ಟರ್ ಹಾಕಿ ಗೋಡೆ ಎಲ್ಲ ಫಿನಿಶಿಂಗ್ ನೀಟಾಗಿ ಮಾಡ್ಕೊಳ್ತಾ ಇದ್ದಾರೆ ನೋಡ್ರಿ ಸ್ನೇಹಿತರೆ. ಆ ನಂತರ ಹೊರಗಡೆ ಗೋಡೆಗೆಲ್ಲ ಪೇಂಟ್ ಪ್ರೈಮರ್ ಅಂತ ಬರ್ತೈತಂತ, ಅದನ್ನು ಮಾಡಿಸ್ಬೇಕಂತ. ಮಳೆ ಬಿಸಿಲು ಗೋಡೆ ಎಲ್ಲ ಅಂದ್ರೆ ಪೇಂಟ್ ಚೆನ್ನಾಗಿ ಕೂಡ್ತೈತಿ, ಮತ್ತು ಮನೆ ಗೋಡೆ ಎಲ್ಲ ಜಾಸ್ತಿ ಗಟ್ಟಿ ಆಗ್ತಾವು ಅಂತ ಹೇಳಿ, ಅಂದ್ರೆ ಮಳೆ ನೀರಿಗದು ಪೇಂಟ್ ಏನೂ ಆಗಂಗಿಲ್ಲ ಭಾಳ ದಿವಸ, ಅದಕ್ಕೋಸ್ಕರ ನೀಟಾಗಿ ಕೂಡ್ತೈತಿ. ಅದಕ್ಕೆ ಮೊದಲು ಪ್ರೈಮರನ್ನು ಮಾಡಬೇಕು ಅಂತ ಹೇಳಿದರು. ಸರಿ ಬಿಡಪ್ಪ, ಮನೆ ಚಲೋ ಉಳಿತೈತಿ ಗಟ್ಟಿ, ಈ ಥರ ಒಳ್ಳೇದೇ ಅಂದ್ರೆ ಮತ್ತು ಮಾಡಿಸ್ಲೇನ ಅಂದ್ರೆ ಬೇಸಿಕ್ ಅದ ಬೇಸ್ ಅಂದ್ರೆ ಮೇನ್ ಮಾಡಬೇಕಂದಿದ್ವೆಲ್ಲ ಮಾಡಬೇಕಾಗ್ತದೆ ಅಂತ ಹೇಳಿಬಿಟ್ಟು ನಾನು ಒಂದು ಫೈವ್ ಕೆ ಜಿ ಅವರಿಗೆ ವಾಲ್ಕೇರ್ ಪುಟ್ಟಿ ಬೇಕಂದ್ರೆ ಅದನ್ನು ಕೊಡಿಸಿದ್ದೀನಿ. ಅದು ಕೂಡ ಬರ್ಜರದ ಚಲೋದದ, ಅದ ನೀಟಾಗ್ತೈತಕ್ಕ, ಅದ ಬೇಕಂದ ಅದನ್ನು ಕೊಡಿಸಿದ್ದೀನಿ. ನಂತರದಲ್ಲಿ ಹೊರಗಡೆ ಏನೈತಲ್ಲ ಏಷ್ಯನ್ ಅವ್ರದ್ದು ಪ್ರೈಮರ್ ಬೇಕಂದರು ಪೇಂಟ್ ಪ್ರೈಮರ್ ಅದನ್ನು ಕೂಡ ಕೊಡಿಸಿದ್ದೈತಿ. ಸೊ ಎಲ್ಲನೂ ನೀಟಾಗಿ ಮಾಡ್ತಾಯಿದ್ದಾರೆ ಸ್ನೇಹಿತರೆ. ಇದೆಲ್ಲ ಮಾಡಿ ಆದ ನಂತರ ಏನೈತಲ್ಲ ಟೈಲ್ಸ್ನವ್ರದ್ದು ಕೆಲಸ ಸ್ಟಾರ್ಟ್ ಮಾಡ್ತಾರಂತ. ಟೈಲ್ಸ್ ಅಂತೂ ಆಲ್ರೆಡಿ ತೊಗೊಂಡು ಬಂದು ಇಟ್ಟೀನಿ, ಗೊತ್ತೈತೆ ನಿಮ್ಗೆ. ಸೊ ಆಮೇಲೆ ಕಲ್ಲುಗಳು ಏನು ಸೆಲ್ಫಿಗೆಲ್ಲ ಏನು ಬೇಕು ಅವೆಲ್ಲ ಕಲ್ಲುಗಳನ್ನು ತಂದೀನಿ. ಮತ್ತು ನಾನು ಕಡಪ ಕಲ್ಲೆಲ್ಲನ ನನ್ನ ಕಿಚನ್ ಸ್ಲ್ಯಾಬ್ ಕೂಡ ಮಾಡೋದಿತ್ತು. ಅದೇ ಮತ್ತು ಏನು ಫೈನಾನ್ಷಿಯಲ್ ನನಗೆ ಎಷ್ಟೈತಿ, ನನ್ನ ಶಕ್ತಿ ಎಷ್ಟೈತಿ ಅಷ್ಟರದಾಗ ಮಾಡ್ಕೊಳಕ್ಕಿದ್ದೆ ನಾನು. ಬಟ್ ನನ್ನ ಸಬ್ಸ್ಕ್ರೈಬರ್ ನನಗೆ ಹೆಲ್ಪ್ ಮಾಡಿದ್ರು ಅಂತ ಹೇಳಿದೆ. ನನಗೆ ಮೂರು ಗ್ರಾನೈಟ್ ಕಲ್ಲು ತರಲಿಕ್ಕೆ ಅವರು ನನಗೆ ಅಮೌಂಟನ್ನು ಹೆಲ್ಪ್ ಮಾಡಿದರು. ಸೊ ಅದ್ರ ಪ್ರಕಾರ ನಾನು ಈಗ ನನ್ನ ಸ್ಲ್ಯಾಬಿಗೆ ಗ್ರಾನೈಟ್ ಕೂಡ ಹಾಕೋಕಿದ್ದೀನಿ. ಖುಷಿ ಅಂತೇಳಿ. ಮೊದಲು ನನಗೆ ಅಡುಗೆ ಮಾಡೋದಂತ ತುಂಬಾ ಇಷ್ಟ. ಅಡುಗೆ ಮಾಡುವುದು ಕಿಚನ್ ಅಂದರೆ ಎಲ್ಲ ಹೆಣ್ಮಕ್ಳಿಗೂ ಇಷ್ಟನ. ಅದು ಕೂಡ ಸುಂದರವಾಗಿ ಕಾಣ್ತೈತೆ ಅಂದ್ರೆ ಇನ್ನೂ ಇಷ್ಟ ಆಗ್ತೈತಿ. ಸೊ ಅದೊಂದು ಖುಷಿ ಆಯ್ತು ನನಗೆ. ಅವ್ರಿಗೆ thanks ಹೇಳ್ತೀನಿ, thank you so much madam, ನಿಮ್ಮಿಂದ ನಾನು ನನ್ನ ಸ್ಲ್ಯಾಬಿಗೆ ಗ್ರಾನೈಟ್ ಹಾಕೋಂಗಾಯಿತು. ಆಮೇಲೆ ಇದೆಲ್ಲ ಸ್ಟಾರ್ಟ್ ಆಗ್ತೈತೆ ಅಂದ್ರೆ ಸ್ಲ್ಯಾಬ್ ಮಾಡೋದು, ನಂತರದಲ್ಲಿ ಟೈಲ್ಸ್ ಎಲ್ಲ ಸ್ಟಾರ್ಟ್ ಆಗ್ತೈತಿ ಸ್ನೇಹಿತರೆ. ಅದೆಲ್ಲ ಮುಗಿದಾದ ನಂತರ ನಮ್ಗೆ ವಿಂಡೋ ಇನ್ನೂ ಡೋರೆಲ್ಲ ಹಾಕಬೇಕು, ಸ್ಲೈಡಿಂಗ್ಸ್ ಎಲ್ಲ ಮಾಡಿಸ್ಬೇಕು, ಡೋರಿಗೆಲ್ಲ ಗ್ಲಾಸ್ ಕೂಡಿಸ್ಬೇಕು. ನಂತರದಲ್ಲಿ ನಾನು ಡೋರ್ಸ್ ಎಲ್ಲ ಏನದಾವಲ್ಲ, ಸೆಕೆಂಡ್ ಹ್ಯಾಂಡ್ ಡೋರ್ಸ್ ಅದಾವೆ, ಮೇನ್ ಡೋರ್ ಆಗಿರ್ಬೋದು ಎರಡು ಎಲ್ಲ ಸೆಕೆಂಡ್ ಹ್ಯಾಂಡ್ ಅದಾವು, ಅವಕ್ಕೆಲ್ಲ ಪಾಲಿಷ್ ಆಗಬೇಕು. ಮತ್ತೊಂದು ಚೂರೆಲ್ಲ ರಿಪೇರಿ ಅದಾವೆ, ಅವನ್ನೆಲ್ಲ ರಿಪೇರಿ ಮಾಡಿಸ್ಬೇಕು, ಮತ್ತು ಅವಕ್ಕೆಲ್ಲ ಪೇಂಟ್ ಆಗಬೇಕು. ಇನ್ನೂ ಸಾಕಷ್ಟು ಕೆಲಸಗಳದಾವೆ ಸ್ನೇಹಿತರೆ, ಇನ್ನೂ ಸಾಕಷ್ಟು ಮಾಡಬೇಕು. ಮತ್ತು ಇನ್ನೂ ನೋಡ್ತಾ ಇರೋದು ಹಾಗೆ ನೀವು ಅಂದರೆ ಎಲ್ಲ ಪ್ಲಂಬಿಂಗ್ ಕೆಲಸ ಮುಗ್ದೈತೆ ಅಷ್ಟೇನ. ಬಟ್ ಇನ್ನೂ ಕಮೋಡ್ ಹಾ ತೊಗೊಂಡು ಬರಬೇಕು, ಕಮೋಡ್ ಫಿಕ್ಸ್ ಮಾಡಿಸ್ಬೇಕು, ನಂತರ ಶವರ್ ಸೆಟ್ಟು ಮತ್ತು ನಲ್ಲಿಗಳೆಲ್ಲ ನಲ್ಲಿಗಳು ತರಬೇಕು. ಇನ್ನೂ ಸಾಕಷ್ಟು ಖರ್ಚಿನ ಕೆಲಸಗಳು ಅದಾವು. ಆ ಖರ್ಚಿಗೋಸ್ಕರನ ನಾನು ದುಡ್ಡಿಗೋಸ್ಕರ ತುಂಬಾ ಏನಂದ್ರೆ ಗುದ್ದಾಡಕತ್ತೀನಿ ಅಂತಲೇ ಹೇಳ್ಬೋದು. ಅಡ್ಜಸ್ಟ್ ಮಾಡಾಕತ್ತೀನಿ ಇನ್ನೂ ಕೂಡ ಅಮೌಂಟನ್ನು. ಸೊ ಹೆಂಗೆ ಹೆಂಗೆ ಅಮೌಂಟ್ ನನಗೆ ಅಡ್ಜಸ್ಟ್ ಆಗ್ತೈತಿ ಹಂಗಂಗೆ ಒಂದೊಂದು ಒಂದೊಂದು ಕೆಲಸಗಳನ್ನು ಮಾಡಿಸ್ತಾ ಇದ್ದೀನಿ. ನಾ ಹೇಳಿದ ಹಾಗೆ ಎಲ್ಲನೂ ಮುಗಿಸ್ಕೊಂಡು ಹೋಗ್ಬೇಕನ್ನೋದು ನನ್ನ ಆಸೆ. ಗೊತ್ತಿಲ್ಲ ಎಷ್ಟು ಮುಗಿತೈತಿ ಎಷ್ಟು ಮುಗಿಯಂಗಿಲ್ಲ ಅಂಥೇಳಿ. ಇದನ್ನು ಯಾಕೆ ಹೇಳಾಕತ್ತೀನಿ ಅನ್ನೋದು ನಿಮಗೆ ಮುಂದೆ ಹೇಳ್ತೀನಿ. ಎಷ್ಟು ಮುಗಿತೈತಿ ಎಲ್ಲ ಮುಗಿಸ್ಕೊಂಡು ಹೋಗ್ಬೇಕನ್ನೋದು ನಂದಿತ್ತು. ಬಟ್ ಎಷ್ಟು ಮುಗಿತೈತಿ ಎಷ್ಟು ಮುಗಿಯಂಗಿಲ್ಲ ಅದು ಗೊತ್ತಿಲ್ಲ ನನಗೆ. ಸೊ ಈಗ ಸದ್ಯಕ್ಕೆ ನೋಡ್ರಿ ಹೊರಗಡೆಯಿಂದ ಹಿಂಗೆ ಕಾಣಕತ್ತೈತಿ ಮನೆ. ಮುಂದ್ಗಡೆ ಯಾಕೆ ಬಿಟ್ಟಾರಪ್ಪ ಅಂದ್ರೆ ಮುಂದ್ಗಡೆ ಪ್ರೈಮರ್ ಯಾಕೆ ಮಾಡಿಲ್ಲ ಅಂತಂದ್ರೆ ಅಲ್ಲೇ ವಾಲ್ ಟೈಲ್ಸ್ ಬರ್ತಾವೆ ಸ್ನೇಹಿತರೆ, ಅದಕ್ಕೆ ಅಲ್ಲೇ ಏನಂದ್ರೆ ಪ್ರೈಮರ್ ಹೊಡೆದಿಲ್ಲ. ಸೊ ಉಳ್ದಿದ್ದೆಲ್ಲ ಪ್ರೈಮರ್ ಮಾಡ್ಯಾರ. ಸೊ ಮನೆ ಈ ರೀತಿ ನಿಮ್ಗೆ ನೋಡೋಕೆ ಕಾಣಿಸ್ತೈತೆ ನೋಡ್ರಿ ಸ್ನೇಹಿತರೆ. ಇನ್ನೂ ಫೈನಲ್ ಆಗಿಲ್ಲ ಇದು. ಸೊ ಈಗಂತೂ ಸದ್ಯಕ್ಕೆ ಹಿಂಗೆ ಕಾಣಕತ್ತೈತಿ. ಫೈನಲ್ ಹೆಂಗೆ ಆಕೈತಿ ಏನಾಕೈತಿ ನನಗೂ ಕೂಡ ಇನ್ನೂ ಗೊತ್ತಿಲ್ಲ. ಸೊ ಅದೇ ಹೇಳ್ತೀನಲ್ಲ, ಸ್ಟೆಪ್ ಬೈ ಸ್ಟೆಪ್ ನನಗೆ ಅಮೌಂಟ್ ಅಡ್ಜಸ್ಟ್ ಆದಂಗೆ ಸ್ಟೆಪ್ ಬೈ ಸ್ಟೆಪ್ ಒಂದೊಂದು ಕೆಲಸನ ಮಾಡಾಕತ್ತೀನಿ. ಒಂದೊಂದು ಕೆಲಸ ಆದಂಗೆ ಆದಂಗೆ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳಕತ್ತೀನಿ. ಸೊ ನಾನೆಲ್ಲ ಸ್ನೇಹಿತರು ಕೇಳ್ತಾನೆ ಇರ್ತೀರಿ ಮನೆ ಎಲ್ಲಿಗೆ ಬಂತಂತ. ಅದಕ್ಕೋಸ್ಕರ ನಾನು ಹೆಂಗೆ ಹೆಂಗೆ ಕೆಲಸ ಆಗಾಕತ್ತೈತಿ, ಹೆಂಗೆ ಹೆಂಗೆ ಪ್ರೋಗ್ರೆಸ್ ಆಗಾಕತ್ತೈತಿ ಅದನ್ನು ನಿಮ್ಗೆ ತೋರ್ಸಾಕತ್ತೀನಿ ನೋಡ್ರಿ. ಸೊ ಸುತ್ತಲೂ ಪ್ರೈಮರ್ ಹೊಡೆದಾರ, ನೋಡ್ತಾ ಇರ್ಬೋದು ನೀವು. ಇವತ್ತಿನ ದಿವಸ ಅಪ್ಪಾಜಿನ ಇದ್ದರು, ಯಾಕಂದ್ರೆ ಯಾರೂ ಫ್ರೀ ಇರಲಿಲ್ಲ. ಸೊ ಅಪ್ಪಾಜಿಗನ ಬರಕ್ಕೆ ಹೇಳಿದ್ವಿ. ಅವ್ರಿಗೆ ಅಷ್ಟೊಂದೀಗ ಬರೋದು ಈ ಥರ ಎಲ್ಲ ವರ್ಕ್ ಮಾಡಿಸೋದು ಅದು ಆಗಂಗಿಲ್ಲ. ಆದರೂ ಅನಿವಾರ್ಯ ಯಾರು ಇರ್ಲಾರ್ದಾಗ ಸ್ವಲ್ಪ ಹೋಗ್ರಿ ಅಪ್ಪಾಜಿ ಅಂದ್ರೆ ನಿಂತಿರ್ತಾರೆ ಹೋಗಿ. ಸೊ ಇವತ್ತು ಅಪ್ಪಾಜಿನ ಬಂದಿದ್ರು ನೋಡ್ರಿ, ಅದನ್ನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳಕತ್ತೀನಿ. ಸೊ ಇದೆಷ್ಟೆಲ್ಲ ಆಯಿತು ಆಯ್ತು ಬಿಡು, ಆರಾಮಾಗಿ ನನಗೆ ಆದಂಗೆ ನಾನು ಆರಾಮ ಮಾಡಿಕೊಂಡು ಓಪ್ನಿಂಗ್ ಮಾಡಿಕೊಂಡು ಮನೆ ಸೇರಿದ್ರೆ ಆಯಿತು ಅಂತ ನಾನು ಅಂದ್ಕೊಂಡಿದ್ದೆ ಸ್ನೇಹಿತರೆ. ಬಟ್ ಅದು ಕೂಡ ಆಗಂಗಿಲ್ಲ ಅನ್ಬೋದು. ಯಾಕಂದ್ರೆ ಹೊಸ ವರ್ಷ ಮೊದಲನೇ ದಿವಸ ಖುಷಿಲೇ ನಾನು ಸ್ಟಾರ್ಟ್ ಅಂತೂ ಮಾಡೀನಿ. ಯಾಕಪ್ಪ ಏನಂತಂದ್ರೆ ಈ ವರ್ಷದಲ್ಲಿ ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಶುಭ ಕಾರ್ಯಗಳಿಗೆ ಜಾಸ್ತಿ ಮುಹೂರ್ತಗಳಿಲ್ಲ ಅಂತ, ಅಂದ್ರೆ ಒಳ್ಳೆ ದಿವಸ ಕಡಿಮೆ ಅದಾವ ಅಂತೇಳಿ. ಅದಕ್ಕೋಸ್ಕರ ಅದ್ರಾಗೂ ಗೃಹ ಪ್ರವೇಶಕ್ಕೆ ಮುಹೂರ್ತಗಳೇ ಅಗದಿ ಕಡಿಮೆ ಅದಾವಂತ. ನಾವೆಲ್ಲರೂ ಅದ್ರ ಸಲುವಾಗಿನೇ ಈಗ ಭಟ್ರ ಹತ್ರ ಹೋಗ್ತಾ ಇದ್ದೀವಿ. ನಿಮಗೆ ಗೊತ್ತಿರೋ ಹಾಗೆ ಕಾಕರ ಮನೇನೂ ತೋರಿಸಿದೆ ನಿಮಗೆ ಎಲ್ಲಿವರೆಗೆ ಬಂದೈತೆ ಅಂಥೇಳಿ. ಅವ್ರದ್ದು ಕೂಡ ಗೃಹ ಪ್ರವೇಶ ಆಗೋದೈತಿ. ಅದಕ್ಕೋಸ್ಕರ ನಾನು, ಚಿಕ್ಕಮ್ಮ, ಮಾಮ, ತಂಗಿ, ಹಾಗೆ ನಮ್ಮ ತನು ಪುಟಾಣಿ, ಸೊ ಎಲ್ಲರೂ ಸೇರಿ ಭಟ್ರ ಹತ್ರ ಬಂದೇವಿ. ಭಟ್ರು ನಮಗೆ ಮುಹೂರ್ತ ನೋಡಿ ಯಾವಾಗ ಹೇಳ್ತಾರ ಏನು ಹೇಳ್ತಾರ ಒಂಚೂರು ಕೇಳ್ಕೊಂಡು ಬರೋಣ ಬರ್ರಿ.
ನಂಗೆ ಅನ್ಸೋ ಮಟ್ಟಿಗೆ ಒಂದು ಎರಡು ತಿಂಗಳು ಸಮಯ ಖಾಲಿ ಬಂತೇನೆ ಈಗ. ಹೌದಲ್ಲ? ಹೌದು ಹೌದು. ನನಗೇನಾಗಿದೆ, ಸ್ವಲ್ಪ ಬ್ಯುಸಿ ಇದ್ದೆ, ನೀವು ಊರಾಗ ಬಂದಿದ್ದೀರ, ಸ್ವಲ್ಪ ಕೆಲಸ ಐತೆ ಮನೆಯೊಳಗೆ, ಅದಕ್ಕೆ ಆಗಿದ್ದಿಲ್ಲ. ಒಂದು ಎರಡು ದಿವಸ ನಂಗೆ ತಿಳಿಸ್ತೇನೆ. ನಮಸ್ಕಾರ ರುದ್ರಪ್ಪ ಅವರು. ನಮಸ್ಕಾರ ಸರ್.
ನಮಸ್ಕಾರ ರೀ, ನಮಸ್ಕಾರ ರೀ.
ನಮಸ್ಕಾರ ನಮಸ್ಕಾರ.
ನಮಸ್ಕಾರ.
ಬೇಡ, ಅಡ್ಡಿಲ್ಲ.
ನಮ್ಗೆ ನಮ್ಗೇನದಲ್ಲ ದೊಡ್ಡದು ಬೇಕಂತ
ಹಾಂ, ಬೇಕಂತ. ಓಕೆ.
ಏನಂತೀರಿ? ಏನ್ ನಿಮ್ದೇನ ಇದನ್ನ ಕೊಟ್ಟು ಕವಡಿ ಹಾಕ ಹೇಳಂತ ಹೇಳಿ ನಿಮ್ಗೆ ಮನಿ ಬರ್ತಾರೋ ಇಲ್ಲ ಅವ್ರು ಅಂತ ಹೇಳಿ.
ಹಂಗಾಗಿದೆ ಈಗ. ಮಹಾಕಾಳಿ
ಈಗ ಬಂದ್ ನೋಡ್ ಟೈಮ್ ನಿಮ್ಮ ಮನೆಗೆ ಬರಾಕ.
ಮಹಾಕಾಳಿ ಅಲ್ಲಿ
ಕೇಳಿದ್ರು ಅವ್ರು ಈಗ ಬರ್ತಾಳ್ರಿ ಅಂತ ಹೇಳಿದ್ರು.
ಮಕ್ಕಳೇ
ಇಬ್ರು ಸ್ಕೂಲಿಗೆ ಹೋಗ್ಯಾರ.
ಹಾಂ,
ಹೌದು, ಹೊಂಟಾರ ಈಗ.
ಏನ್ ನಿಮ್ದು ಎರಡನೇದ್ ನಿಮ್ ದವಾಖಾನ್ಯಾಗ
ಹಾಂ,
ಉಡಾಳಾಗ್ಬಿಟ್ಟೈತಿ ಭಾಳ.
ಭಯಂಕರ ತಲೆ ಕೆಟ್ಟ ಹಚ್ಚ ನೀ ಸಲ. ಪ್ಲೇ ಹೋಮಿಗೆ ಇಲ್ಲೇ ಹೋಗ್ತಾಳ.
ಯಾವ ಸ್ಕೂಲಿಗೆ ಹಾಕಿರಿ? ಕೇಬಿಡು.
ನಾವು ಚೇತನೆ ಮತ್ತಿನ್ನೂ ನಾಲ್ಕು ವರ್ಷ ಆಗಿಲ್ಲ ಅದ.
ಹಾಂ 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 ಹಾಂ.
ಆಮೇಲೆ ಪ್ಲೇ ಹೋಮಿಗೆ ಏನ್ ಬಿಡ್ರಿ, ಭಯಂಕರ ಅದ.
ಸಣ್ಣ ಹುಡುಗ್ರು ಹೆಂಗಂದ್ರೆ ಬೆರ್ಕಿನ ರೀ ಅವ್ರು. ಬೇಕಾದಾರ ತಗೋರಿ, ಲಾಸ್ಟ್ ಇದ್ದಾರ ಅವ್ರ.
ಎರಡನೇ
ಇಲ್ಲ ಬೇಕಾದ ನೋಡ್ರದ.
ಅಲ್ಲ, ಡಾಕ್ಟರ್ ಹಂಗದ ಕೂಸ.
ಎರಡನೇ
ಅಂದ್ರೆ.
ಸ್ನೇಹಿತರೆ, ಈ ಭಟ್ರ ಪರಿಚಯ ನಿಮಗಿರ್ಬೋದು. ತಂಗಿ ಮನೆಯ ಗೃಹ ಪ್ರವೇಶನೂ ಇವರ ಮಾಡಿದ್ದು. ಹಾಗೆ ನಮ್ಮೆಲ್ಲರ ಮನೆಯ ಸತ್ಯನಾರಾಯಣ ಪೂಜೆಗೂ ಕೂಡ ಇದೇ ಭಟ್ರು ಬಂದಿದ್ದರು. ಅವರು ಅವ್ರ ಮಿಸ್ಸಸ್ಸು. ಸೊ ಅವ್ರದ್ದು ಮಿಸ್ಸಸ್ ಅವ್ರದ್ದು ಎರಡನೇ ಡೆಲಿವರಿ ಏನೈತಿ ತಂಗಿಯವ್ರ ಹಾಸ್ಪಿಟ್ಲಲ್ಲೇ ಆಗಿದ್ದು. ಸೊ ಅದನ್ನೇ ಹೇಳ್ತಾಯಿದ್ರು, ಮಗಳು ತುಂಬಾ ಗಲಾಟೆ ಮಾಡ್ತಾಳೆ, ಅಷ್ಟೊಂದು ಚೂಟಿ ಇದ್ದಾಳೆ ಅಂತ ಹೇಳ್ಬಿಟ್ಟು. ಈಗಿನ ಮಕ್ಕಳ ಹಂಗಲ್ಲ ಸ್ನೇಹಿತರೆ. ಸೊ ಪಂಚಾಂಗನ ನೋಡ್ತಾ ಇದ್ದಾರೆ ಭಟ್ರು. ಅವರು ಬಂದ ತಕ್ಷಣ ಅದೇ ಹೇಳಿದರು, ಹೌದು ಈ ಸರಿ ಮುಹೂರ್ತಗಳು ಕಡಿಮೆ ಅದಾವು, ಎಲ್ಲ ಕಾರ್ಯಕ್ರಮಗಳಿಗೂ ಮುಹೂರ್ತಗಳು ಭಾಳನ ಕಡಿಮೆ ಅದಾವು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ. ಅದರಲ್ಲೂ ಗೃಹ ಪ್ರವೇಶಕ್ಕಂತೂ ತೀರನ ಕಡಿಮೆ ಅದಾವ ಅಂತಲೇ ಹೇಳಿದರು. ಅದಕ್ಕೋಸ್ಕರ ಈಗ ಪಂಚಾಂಗ ಎಲ್ಲ ನೋಡ್ತಾ ಇದ್ದಾರೆ ಅವರು. ಮತ್ತು ನಮ್ಗೆ ಏನೇನು ಸಮಸ್ಯೆಗಳದಾವು ಈಗ ಸದ್ಯಕ್ಕೆ ಅದನ್ನು ಕೂಡ ಹೇಳ್ತಾ ಇದ್ವಿ. ಸೊ ನೋಡ್ತಾ ಇದ್ದಾರೆ, ಅದರಲ್ಲೂ ಅವರು ಕೂಡ ಸ್ವಲ್ಪ ಬ್ಯುಸಿನ ಅದಾರ ಅಂತ ಹೇಳ್ಬೋದು. ಯಾಕಂದರೆ ಈಗ ಅಯೋಧ್ಯದಲ್ಲಿ ಮೂರ್ತಿ ಅಂದ್ರೆ ಶ್ರೀರಾಮ ಮೂರ್ತಿ ಸ್ಥಾಪನಾನು ಐತಲ್ಲ ಜನವರಿಯಲ್ಲಿ. ಸೊ ಅದರಿಂದನೂ ಕೆಲವೊಂದು ಕಡೆ ಅಂದ್ರೆ ಸಾಕಷ್ಟು ದೇವಾಲಯಗಳೊಳಗೆ ಅದರ ನೆನಪಿಗಾಗಿ, ಅಂದ್ರೆ ಅಯೋಧ್ಯೆಯ ಒಂದು ನೆನಪಿಗಾಗಿನ ಸಾಕಷ್ಟು ದೇವಾಲಯದೊಳಗೆ ಅದ ಒಂದು ಡೇಟಿನ ಆಸ್ಪಾಸ್ನಲ್ಲಿ ಸಾಕಷ್ಟು ಮೂರ್ತಿಗಳ ಸ್ಥಾಪನೆ ಆಗಿರ್ಬೋದು, ಶಂಕುಸ್ಥಾಪನೆ ಆಗಿರ್ಬೋದು, ಈ ಥರದ ವಿಶೇಷ ಕಾರ್ಯಕ್ರಮಗಳನ್ನ ಎಲ್ಲ ದೇವಸ್ಥಾನಗಳಲ್ಲಿ ಇಟ್ಕೊಂಡ್ಬಿಟ್ಟಾರೆ. ಅದಕ್ಕೋಸ್ಕರ ನಾನು ಸ್ವಲ್ಪ ಬ್ಯುಸಿ ಇದ್ದೀನಂತ ಅವರು ಹೇಳ್ತಾನೆ ಇದ್ದರು. ಅದರಲ್ಲೂ ನೋಡ್ರಿ, ನಿಮ್ಗೆ ನೀವೇ ಬರ್ಬೇಕು, ನಮ್ಗೆ ನಮ್ಗೆ ಅವ್ರು ಬಂದ್ರೆ ಸ್ವಲ್ಪ ಸಮಾಧಾನ ಅನಿಸುತ್ತೆ. ಯಾಕಂದ್ರೆ ಅವರೇ ಮಾಡ್ಕೊಂಡು ಬಂದಾರ ಎಲ್ಲ ಕಾರ್ಯಕ್ರಮ ಇದುವರೆಗೆ. ಅದನ್ನ ಹೇಳ್ತಾ ಇದ್ವಿ. ಎಲ್ಲ ಕೂಡ ಪಂಚಾಂಗ ನೋಡಿ ಹೇಳ್ತಾಯಿದ್ರು. ಒಂದು ಐದು ಬಿಟ್ಟು ಆರು ಅಷ್ಟೇ ಅದು ಫೆಬ್ರವರಿಯಲ್ಲಿದ್ದಾವು. ಆ ಫೆಬ್ರವರಿ ಹದಿನೈದರ ನಂತರ ಮುಹೂರ್ತಗಳದಾವ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಒಟ್ಟಿನಲ್ಲಿ ಫೆಬ್ರವರಿ ತಿಂಗಳಲ್ಲಿ ಒಂದು ಐದರಿಂದ ಆರು ಮುಹೂರ್ತಗಳು ಬಿಟ್ಟರೆ ಒಮ್ಮೆಗೆ ನಿಮ್ಗೆ ಶ್ರಾವಣ ಮುಗಿದ ಮೇಲೆ ಏನಪ್ಪ ಗೃಹ ಪ್ರವೇಶಕ್ಕೆ ಮುಹೂರ್ತಗಳದಾವು. ಅಂದ್ರೆ ಫೆಬ್ರವರಿಯಿಂದ ಒಂದು ಆರು ತಿಂಗಳವರೆಗೇನು ಯಾವುದೇ ಮುಹೂರ್ತಗಳಿಲ್ಲ. ಫೆಬ್ರವರಿ ಒಳಗೆ ಮಾಡ್ಕೋಬೇಕು ಒಂದು ಗೃಹ ಪ್ರವೇಶ, ಇಲ್ಲ ಅಂದ್ರೆ ಆರು ಅಥವಾ ಏಳು ತಿಂಗಳ ನಂತರ ಕೆಲವೊಂದು ಮುಹೂರ್ತಗಳದಾವು, ಅದರಲ್ಲೇ ಮಾಡಬೇಕಾಗ್ತೈತಿ ಅಂತ ಹೇಳಿದರು. ಬಟ್ ಅಷ್ಟು ದೂರ ಮನೆ ರೆಡಿ ಆದಮೇಲೆ ಅಷ್ಟು ಬಾಗ್ಲ ಹಾಕಿ ಬೀಗ ಹಾಕಿ ಇಡೋದೂ ಸರಿಯಲ್ಲ. ಅದರಲ್ಲೂ ನಾನು ಕೂಡ ಆದಷ್ಟು ಬೇಗನೆ ಮನೆಗೆ ಹೋಗ್ಬೇಕನ್ನೋದು ನಂದು ಒಂದು ಆಸೆ ಕೂಡ ಐತಿ. ಹಾಗೇನೆ ನನ್ನ ಒಂದು ರೆಸಿಪಿ ಚಾನಲ್ಗೋಸ್ಕರ ನಾನು ಆದಷ್ಟು ಅರ್ಜೆಂಟ್ ಕೂಡ ಮಾಡಾಕತ್ತೀನಿ ಅಂತ ಹೇಳ್ಬೋದು, ನನ್ನ ಮನೆಗೆ ಹೋಗ್ಬೇಕು ಅಂದ್ಕೊಂಡು. ಆಮೇಲೆ ಚಿಕ್ಕಮ್ಮ ಅವ್ರದ್ದು ಅಷ್ಟೇ, ಅವರು ಹುಬ್ಳಿಯಲ್ಲಿದ್ದಾರ, ಆದಷ್ಟು ಅವರು ಬೇಗ ಧಾರವಾಡಕ್ಕೆ ಶಿಫ್ಟ್ ಆಗಬೇಕು ಅನ್ನೋದು ಅವ್ರದ್ದು ಒಂದು ಆಸೆ ಕೂಡ ಐತಿ ಸ್ನೇಹಿತರೆ. ಅದಕ್ಕೋಸ್ಕರ ಅವರು ಕೂಡ ಅರ್ಜೆಂಟ್ ಮಾಡಕತ್ತಾರ ಅಂತಲೇ ಹೇಳ್ಬೋದು. ಅದಕ್ಕಾಗಿ ಈಗ ನಮ್ಗೆ ಆದಷ್ಟು ಫೆಬ್ರವರಿ ಒಳಗನ ಕೆಲವೊಂದು ಡೇಟ್ಸನ್ನು ಅವ್ರು ಹೇಳ್ತಾ ಇದ್ದಾರೆ. ಅದ್ರೊಳಗೆ ನಾವು ಏನು ಮಾಡಬೇಕು, ಚಾಯ್ಸ್ ಮಾಡಿ ಆ ಡೇಟಲ್ಲೇ ನಾವು ಗೃಹ ಪ್ರವೇಶನ ಫಿಕ್ಸ್ ಮಾಡ್ಕೊಳ್ಬೇಕನ್ನೋದು ನಮ್ಮ ಉದ್ದೇಶ ಮತ್ತು ಅವ್ರು ಹೇಳಿದ ಪ್ರಕಾರ ಅಂತಲೇ ಹೇಳ್ಬೋದು. ಮತ್ತು ಗೃಹ ಪ್ರವೇಶಕ್ಕೆ ಹೋಮ ಹವನ, ಸತ್ಯನಾರಾಯಣ ಪೂಜೆ, ಗಂಗೆ ಪೂಜೆ, ಒಟ್ಟಾರೆಯಾಗಿ ಒಂದು ಇವೆಲ್ಲ ಪೂಜೆ ಪುನಸ್ಕಾರ, ಹೋಮ ಹವನದ್ದೆಲ್ಲ ಸೇರಿ ಅವ್ರದ್ದು ಸೇರಿ ಇಪ್ಪತ್ತು ಸಾವಿರ ಹೇಳಿದ್ರು ಅವ್ರು ನಮಗೆ. ಸೊ ಅದನ್ನು ಕೂಡ ನೋಡ್ಕೋಬೇಕು. ಅಂದರೆ ನಾವೇನು ಬರೀ ಜಸ್ಟ್ ಪೂಜೆ ಮಾಡಿಸೋದು ಅಥವಾ ಎಲ್ಲ ಮಂದಿ ಬಳಗ ಕರೆದು ಗ್ರ್ಯಾಂಡಾಗಿ ಮಾಡೋದು ಅದನ್ನೆಲ್ಲನೂ ನೋಡಬೇಕಾಗ್ತೈತಿ. ಇನ್ನೊಂದು ಏನಂದ್ರೆ ಸ್ನೇಹಿತರೆ, ಮುಂದೆ ಯಾವುದಾದ್ರೂ ಫಂಕ್ಷನಿಗಾದರೂ ಕರಿಬೇಕಪ್ಪ ಅನ್ನೋಕೆ ನಿಮಗೆ ಗೊತ್ತಿರೋ ಹಾಗೆ ನಾನು ಒಬ್ಬಾಕೆನೇ ಇರೋದು, ನನಗೆ ಮಕ್ಕಳು ಮರಿ ಅಥವಾ ಯಾವುದು ಇಲ್ಲ ಅಂದರೆ ಯಾವುದು ಮತ್ತು ಶುಭ ಕಾರ್ಯ ಆಗೋದಿಲ್ಲ ನನ್ನ ಕಡೆಯಿಂದ. ಅದಕ್ಕೋಸ್ಕರ ನಂದು ಅನ್ನೋದು ಇದೊಂದೇ ಕಾರ್ಯಕ್ರಮ. ಅದಕ್ಕೋಸ್ಕರ ನನ್ನ ಒಂದು ಮನೆಯ ಗೃಹ ಪ್ರವೇಶಕ್ಕೆ ನನ್ನ ಬಂಧು ಬಳಗನ್ನೆಲ್ಲರನ್ನೂ ಇನ್ವೈಟ್ ಮಾಡೋ ಮಾಡಬೇಕನ್ನೋದು ನನ್ನ ಆಸೆ. ಮತ್ತು ಇನ್ವೈಟ್ ಮಾಡ್ತೀನಿ ಅಂದಮೇಲೆ ಅವರು ಕೂಡ ಬರ್ತಾರೆ. ಮ ಗೃಹ ಪ್ರವೇಶ ಅಂದಮೇಲೆ ಒಂದಿಲ್ಲ ಒಂದು ಉಡುಗೊರೆಯನ್ನು ತೊಗೊಂಡೇ ಬರ್ತಾರೆ, ಬೇಡ ಅಂದರೂ ತೊಗೊಂಡೇ ಬರ್ತಾರೆ, ಅದೊಂದು ಪದ್ಧತಿ. ಸೊ ಅವರು ಒಂದು ಉಡುಗೊರೆ ತೊಗೊಂಡು ಬಂದಾಗ ನಾನು ಅವ್ರಿಗೆ ಬರಿಗೈಲಿ ಅಂತೂ ಕಳ್ಸೋಕೆ ಬರೋಂಗಿಲ್ಲ. ನಾನು ರಿಟರ್ನ್ ಗಿಫ್ಟ್ ಅಂತ ನನ್ನ ಕೈಲಾದದ್ದನ್ನು ನಾನು ನೀಡಬೇಕಾಗ್ತೈತಿ. ಸೊ ಹೀಗಾಗಿ ಒಟ್ಟಾರೆಯಾಗಿ ಆಮ್ಯಾಗೇನೈತಿ, ನಾಲ್ಕಾರು ಜನರ ಜನರಿಗೆ ನಾವು ಭೋಜನ ಮಾಡಿಸ್ಬೇಕು, ಅದು ನಮ್ಮ ಮನೆಗೆ ಶ್ರೇಯಸ್ಸು, ಅದು ಕೂಡ ಒಂದು ಉತ್ತಮವಾದ ಕೆಲಸ. ಸೊ ಅದನ್ನು ಮಾಡಿಸ್ಬೇಕಾಗ್ತೈತಿ. ಹೀಗಾಗಿ ಗೃಹ ಪ್ರವೇಶ ಅಂದರೆ ಎಲ್ಲನೂ ಬರ್ತೈತಿ, ಪೂಜೆ ಪುನಃ ಹೋಮ ಹವನನೂ ಬರ್ತೈತಿ. ಆಮೇಲೆ ಏನೈತಿ, ಊಟದ್ದೆಲ್ಲನೂ ವ್ಯವಸ್ಥೆನೂ ಮಾಡಬೇಕಾಗ್ತೈತಿ. ಹಾಗೆ ಬಂದಂಥ ಅತಿಥಿಗಳಿಗೆ ಸಂಬಂಧಿಕರಾಗಿರ್ಬೋದು, ನನ್ನ ಹೊರಗಡೆ ಫ್ರೆಂಡ್ಸ್ ಫ್ಯಾ ರಿಲೇಟಿವ್ಸ್ ಆಗಿರ್ಬೋದು, ಎಲ್ಲರಿಗೂ ರಿಟರ್ನ್ ಗಿಫ್ಟ್ ಅಂತಲೂ ಇರ್ತೈತಿ. ಸೊ ಈ ಥರ ಎಲ್ಲ ಇರುವಾಗ ಅದು ಕೂಡ ಸಾಕಷ್ಟು ಖರ್ಚಾಗ್ತೈತಿ. ಅದನ್ನು ಕೂಡ ನಾನೀಗ ವಿಚಾರ ಮಾಡ್ಬೇಕು. ಮೊದಲು ನನ್ನ ಮನೆ ಮುಗ್ಸೋಕೆ ನನಗೆ ಬಜೆಟದ ಪ್ರಾಬ್ಲಮ್ ಇರುವ ಟೈಮಲ್ಲೇ ಈಗ ಅಗದಿ ಒಂದು ತಿಂಗಳಲ್ಲೇ ಗೃಹ ಪ್ರವೇಶ, ಅದಕ್ಕೂ ಕೂಡ ಇಷ್ಟೊಂದು ಖರ್ಚಾಗ್ತೈತೆ ಅಂದ್ರೆ ಇನ್ನೂ ಕೂಡ ವಿಚಾರ ಮಾಡುವಂಥ ಒಂದು ಪರಿಸ್ಥಿತಿ ನನಗೈತಿ. ನೋಡ್ಬೇಕು ಏನೇನಾಗ್ತೈತಿ ಏನೇನಿಲ್ಲ, ಏನೂ ಗೊತ್ತಾಗಕತ್ತಿಲ್ಲ. ಅಂದ್ರೆ ದುಡ್ಡಿದ್ರೆ ಎಲ್ಲನೂ ಆಗ್ತೈತಿ, ದುಡ್ಡು ಇಲ್ದಾಗ ಏನು ನಾವು ತನಿಖೆ ಹಾಕ್ಕೊಳಕ್ಕೆ ಆಗಂಗಿನ ಇಲ್ಲ. ಹೆಂಗೆ ಬರ್ತೈತೆ ಹಂಗೆ ಹೋಗ್ಬೇಕಂತಾರಲ್ಲ, ಹಂಗೆ ಆಗೈತೆ ನೋಡ್ರಿ. ಈಗ ಇದೊಂದು ಸಮಸ್ಯೆ ಆಗ್ಬಿಡ್ತು. ಅಂದ್ರೆ ಇನ್ನೊಂದು ತಿಂಗಳು, ಎರಡು ತಿಂಗಳು, ಎರಡು ತಿಂಗಳು ಮೂರು ತಿಂಗಳು ಟೈಮ್ ಸಿಕ್ಕಿತ್ತಂದ್ರೆ ಅನುಕೂಲ ಆಕಿತ್ತು ಅಂಥೇಳಿ. ಈಗ ಬಿಟ್ರೆ ಮತ್ತು ಒಂದು ಹೆಚ್ಚು ಕಡಿಮೆ ಒಂದು ಎಂಟು ಹತ್ತು ತಿಂಗಳನ್ನ ಮತ್ತೆ ಇಲ್ಲ ಮಾಡ್ಕೊಳಕ್ಕೆ ಬರೋಂಗಿಲ್ಲ ಓಪ್ನಿಂಗ್. ಸೊ ಈ ಥರ ಎಲ್ಲ ಐತಿ. ನೋಡೋಣ, ಫೆಬ್ರವರಿದು ಒಂದಿಷ್ಟು ಕೆಲವೊಂದಿಷ್ಟು ಡೇಟ್ಸನ್ನು ಕೊಟ್ಟಾರ, ಮಾಡೋದಾದರೆ ಫೆಬ್ರವರಿ ಒಳಗೆ ಮಾಡೋದು. ಅಂದ್ರೆ ತಕ್ಕ ಮಟ್ಟಿಗಾದರೂ ಮನೆ ಕಂಪ್ಲೀಟ್ ಆಗಬೇಕು, ಮನೆ ಕೆಲಸ ಎಲ್ಲ ಮುಗಿಬೇಕು, ಒಂದು ಕರೆಂಟರ ಬರಬೇಕು, ನೀರು ಬರಬೇಕು, ಮತ್ತು ಕಿಟಕಿಗೆಲ್ಲ ಬಾಗಿಲ ಆಗಬೇಕು. ಇದಿಷ್ಟರ ಮೇನ್ ಬೇಸಿಕ್ ಬೇಕಾಗ್ತೈತಿ. ಇದೆಲ್ಲ ಮುಗಿದಾದ ನಂತರನ ಮುಂದೆ ನಾವು ಹೋಗಿ ಇರೋಕ್ಕೆ ಸಾಧ್ಯ ಅಲ್ಲಿ ಗೃಹ ಪ್ರವೇಶ ಮಾಡಿಕೊಂಡು. ಹೀಗಾಗಿ ನೋಡೋಣಂತ ಏನೇನಾಗ್ತೈತಿ ಬರುವ ದಿನಗಳಲ್ಲಿ.